ಬಿಸಿಎನ್ ವಿಜಲ್ ವಿದ್ಯಾಸಂಸ್ಥೆ ಹಾಗೂ ಶಿಕ್ಷಣ ಇಲಾಖೆ ಸಹಯೋಗದೊಂದಿಗೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸವಣೂರು ರಸ್ತೆಯಲ್ಲಿ ಬರುವ ಬಿಸಿಎನ್ ಕಾಲೇಜಿನಲ್ಲಿ ಬಿಸಿಎನ್ ವಿಜಲ್ ವಿದ್ಯಾಸಂಸ್ಥೆ ಹಾಗೂ ತಾಲೂಕು ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ತಾಲೂಕಿನ ಎಲ್ಲ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಣಕಿ ನಾಯ್ಕ್, ಬಿಸಿಎನ್ ವಿಜಿಲ್ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಲೋಹಿತ್ ನೆಲವಗಿ ಅವರು ಕಾರ್ಯಾಗಾರ ಕುರಿತು ಮಕ್ಕಳಲ್ಲಿ ಆತ್ಮಸ್ಥೈರ್ಯ ತುಂಬಿ ಮಾತುಗಳನ್ನಾಡಿದರು. ಈ ಸಮಯದಲ್ಲಿ ತಾಲೂಕಿನ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಬಿಸಿಎನ್ ವಿಜಲ್ ವಿದ್ಯಾಸಂಸ್ಥೆಯ ಶಿಕ್ಷಕ ವೃಂದದವರು ಹಾಗೂ ಲಕ್ಷ್ಮೇಶ್ವರ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಶಾಲೆಯ ಎಪ್ಪತ್ತಾರು ಶಿಕ್ಷಕರು ಹಾಗೂ ಇಪ್ಪತ್ಮೂರು ಶಾಲೆಯ ಸುಮಾರು ಒಂದು ಸಾವಿರದ ಒಂದು ನೂರಕ್ಕೂ ಹೆಚ್ಚು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು. ಬಂದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಬಿಸಿಎನ್ ವಿದ್ಯಾಸಂಸ್ಥೆಯಿಂದ ಸಿಹಿ ಊಟದ ವ್ಯವಸ್ಥೆಯೂ ಸಹ ಮಾಡಲಾಗಿತ್ತು.
ವಿಶೇಷವಾದ ಒಂದು ಕಾರ್ಯಾಗಾರ, ಇದನ್ನು ಸದುಪಯೋಗವನ್ನ ನೀವು ಪಡ್ಕೋಬೇಕು. ಎಷ್ಟೋ ಜನ ನಾವು ಎಸ್ ಎಸ್ ಎಲ್ ಸಿ ಕಡಿಮೆ ಪರ್ಸೆಂಟ್ ಆದ್ಕೊಳ್ಳೇನ ಏನಾಗ್ತದಂದ್ರೆ ನಮ್ಮ ಆಸೆ ಅಥವಾ ಆಸೆ ಅನ್ನೋದಕ್ಕಿಂತ ಕನಸು ಏನಾಗ್ತದೆ ಅಂದ್ರೆ, ನನ್ನ ಪರ್ಸೆಂಟೇಜ್ ಕಡಿಮೆ ಆಗಿದೆ, ಮೋಸ್ಟ್ಲಿ ನನಗೆ ಅದನ್ನ ನಿಭಾಯಿಸ್ಲಿಕ್ಕೆ ಆಗತ್ತೋ ಇಲ್ಲ, ಸೈನ್ಸ್ ಮಾಡಿದ್ರೆ ಆಗತ್ತೋ ಇಲ್ಲ ಅನ್ನೋ ಒಂದು ಒಂದು ಗ್ರೂಪ್ ಆದ್ರೆ, ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಮಾಡಿದವರು ಸಹಿತ ಪಿ ಯು ಸಿಯಲ್ಲಿ ಫೇಲ್ ಆಗಿದ್ದಷ್ಟು ಬಹಳಷ್ಟು ಉದಾಹರಣೆಗಳು ನಮ್ಮ ಹತ್ರ ಇದಾವೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದಾರೆ ಅಂದ್ರೆ, ನಾವೆಲ್ಲ ವಿದ್ಯಾರ್ಥಿಗಳು ಇವತ್ತಿರೋರು ಎಲ್ಲರ ಕಡೆನೂ ಎಲ್ಲರ ಮನೆಯಲ್ಲೂ ಸಹಿತ ಮೊಬೈಲ್ ಆಗ್ಬಿಟ್ಟವು. ಬಹಳಷ್ಟು ನಾವು ಸಮಯನ ವ್ಯರ್ಥ ಮಾಡ್ತಾ ಇರೋದು ಮೊಬೈಲ್ ಅಲ್ಲಿ ವ್ಯರ್ಥ ಮಾಡ್ತಾ ಇದೀವಿ. ಈಗ ಉಳಿದಿರುವಂತದ್ದು ಎರಡು ತಿಂಗಳ ಬಾಕಿ ಉಳಿದಿರುತ್ತಂದ್ರೆ ಫೆಬ್ರವರಿವರೆಗೂ ಮಾತ್ರ ನಮಗೆ ಸಮಯ ಇರುವಂತದ್ದು. ಮಾರ್ಚ್ ತಿಂಗಳಲ್ಲಿ ನೀವೇನ್ ಮಾಡ್ತಾ ಇದ್ದೀರೋ ಎಕ್ಸಾಮ್ ಅನ್ನ ಕೊಡ್ತಾ ಇದ್ದೀರಿ. ಸ್ವಲ್ಪ ಮೊಬೈಲ್ ಅನ್ನ ದೂರ ಸರಸ್ರಿ. ಮೊಬೈಲ್ ಮನೆಗೆ ಹೋದ್ಕೊಳ್ಳೇನ, ಕ್ಲಾಸ್ ಮುಗಿದ್ಕೊಳ್ಳೇನ ಮೊದಲು ಮೊಬೈಲ್ ಹೋಗಿ ನೀವು ಹಿಡ್ಕೊಳಕತ್ತೀರಿ. ಆ ಮೊಬೈಲ್ ಅನ್ನ ಸ್ವಲ್ಪ ದೂರ ಸರಿಸ್ಬೇಕು. ವಿದ್ಯಾಭ್ಯಾಸದ ಕಡೆ ಗಮನವನ್ನ ಕೊಡ್ಬೇಕಾಗುತ್ತೆ. ಬಹಳಷ್ಟು ಜನ ವಿದ್ಯಾರ್ಥಿಗಳು ಮನೆಗೆ ಹೋದ್ರು ತಾಸುಗಟ್ಲೆ ಮೊಬೈಲ್ ಅಲ್ಲಿನೇ ಏನ್ ಮಾಡ್ತಾ ಇದಾರೆ ಅಂದ್ರೆ ಮೊಬೈಲ್ ನೋಡ್ಕೊಂಡು ಕುಂದ್ರೋದು, ವಾಟ್ಸಪ್ ಮಾಡೋದು, ಮೆಸೇಜ್ ಏನು ಫೇಸ್ಬುಕ್ ಅನ್ನ ನೋಡುವಂತದ್ದು ಮಾಡ್ತಾ ಇದ್ದೀರಿ. ಅದನ್ನ ಮೊದಲು ತೆಗೆದಾಕಿ. ಇನ್ನು ಉಳಿದಿರೋ ಎರಡು ತಿಂಗಳ ನೀವು ಯಾವ ತರ ಸದುಪಯೋಗವನ್ನ ಪಡ್ಕೋತೀರಿ, ಅದರ ಮೇಲೆ ನಿಮ್ಮ ಭವಿಷ್ಯವನ್ನ ಅಡಗಿದೆ. ಅದರ ಜೊತೆಯಲ್ಲಿ ಇವತ್ತು ನಿಮ್ಮ ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ ಏನು ತಮ್ಮ ಹತ್ರ ನೋಟ್ಸ್ ಅನ್ನ ಬರೆದು ಕೊಟ್ಟಿದ್ದಾರೆ, ಅದನ್ನ ರಿವಿಷನ್ ಮಾಡುವಂತ ಸಮಯ. ಬಹುಶಃ ಸಿಲೆಬಸ್ ಮುಗಿದಿರ್ಬೇಕಂತ ಅನ್ಕೊಂಡಿದ್ದೀನಿ. ಎಲ್ಲಾ ಸಿಲೆಬಸ್ ಅನ್ನ ನಿಮ್ಮ ಹತ್ತನೇ ತರಗತಿ ಅಂದ್ರೆ ಡಿಸೆಂಬರ್ ಒಳಗಡೆ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಇನ್ನು ಉಳಿದಿರೋ ಎರಡು ತಿಂಗಳಲ್ಲಿ ಬಾಕಿ ಉಳಿದಿರುತ್ತಂದ್ರೆ ರಿವಿಷನ್ ಮಾಡೋದು, ಅದ್ರ ಜೊತೆಯಲ್ಲಿ ಕ್ವಶನ್ ಪೇಪರ್ ಅನ್ನ ಬಿಡಿಸುವಂತದ್ದನ್ನ ನಾವು ತಯಾರಿ ಮಾಡ್ಕೋಬೇಕು.
ನಾವು ಕುತ್ಕೊಂಡು ಪ್ಲಾನ್ ಮಾಡಿ ರೆಡಿ ಮಾಡೋದಕ್ಕಿಂತ ಒಂದು ಸ್ಪಾಟ್ ಅಲ್ಲಿ ಫಿಕ್ಸ್ ಮಾಡ್ಕೋತೇವಲ್ಲ, ಅದೇ ಇಂಪಾರ್ಟೆಂಟ್. ಸೊ ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಚರಾಚರ ಎಂಬುದೊಂದು ಕಿಂಚಿತ್, ಚತುರ್ವ್ಯೂಹ ಎಂಬುದೊಂದು ಕಿಂಚಿತ್, ಆದವು ಎಂಬುದೊಂದು ಕಿಂಚಿತ್, ಆಗುವುದು ಎಂಬುದೊಂದು ಕಿಂಚಿತ್, ತನ್ನ ತಾನರಿತ ಶುದ್ಧ ಚರಣಕ್ಕೆ ಗುಹೇಶ್ವರನು ಕೂಡ ಕಿಂಚಿತ್ ಅಂತ ಮಾತು. ತನ್ನನ್ನ ತಾನು ನಾವು ಏನ್ ಮಾಡಬಲ್ಲೆ ಅಂತ ಅರ್ಥ ಮಾಡ್ಕೊಂಡ್ರೆ ಗುಹೇಶ್ವರ ದೇವರು ಕೂಡ ಇಷ್ಟೇ ಒಂದು ರೂಪದಲ್ಲಿ ಕಾಣ್- ಕಾಣ್ತಿರ್ತಾನೆ. ಸೊ ಅದಕ್ಕೆ ನಮ್ಮನ್ನ ನಾವು ಹುಡುಕಿಕೊಳ್ಳುವಂತ ಪ್ರಯತ್ನದಲ್ಲಿ ನೀವು ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ರಿಸೋರ್ಸ್ ಪರ್ಸನ್ ನನ್ನೆಲ್ಲ ಉದ್ದೇಶಿಸಿ ಈ ಒಂದು ಎಸ್ ಎಸ್ ಎಲ್ ಸಿ ಅಲ್ಲಿ ಉತ್ತೀರ್ಣ ಆಗೋದು ಇಂಪಾರ್ಟೆಂಟ್ ಅಲ್ಲ, ಅವಾಗೆಲ್ಲ ಉತ್ತೀರ್ಣ ಆದ್ರೆ ಸಾಕು ಅಂತ ಇಷ್ಟಪಡ್ತಿದ್ವಿ. ಜೊತೆಗೆ ಈಗ ಔಟ್ ಆಫ್ ತಗೊಂಡ್ರು ಕೂಡ ಈ ಬಹಳ ಜನ ತಗೊಂಡ್ರೆ.
ಈ ಕಾರ್ಯಕ್ರಮ ಮಾಡಿದ್ರು. ಆ ಸಕ್ಸಸ್ ಆಗಬೇಕಲ್ಲ, ಆ ಗುರಿ ನೀವು ಮುಟ್ಟಬೇಕು ಅಂದ್ರೆ ಇಂಥ ಒಂದು ಕಾರ್ಯಕ್ರಮ ಮಾಡಿ ನೀವು ಅದ್ರಲ್ಲಿ ಸಕ್ಸಸ್ ಆಗಿ ಒಳ್ಳೆ ಮಾರ್ಕ್ಸ್ ಗಳನ್ನ ತಾವು ಪಡೆದು ತಮ್ಮ ಕನಸನ್ನ ನೀವು ನನಸು ಮಾಡ್ಕೋಬೇಕು ಅಂತ ಒಂದು ಆಶೆ ಇಟ್ಕೊಂಡು ಇದೊಂದು ಕಾರ್ಯಕ್ರಮ ಮಾಡಿದ್ವಿ. ತಮ್ಮೆಲ್ಲ ಸಹಕಾರ ಸಿಕ್ತು. ತಮ್ಮ ಪ್ರತಿಯೊಂದು ಸ್ಕೂಲಿನ ಆ, ಸಿಬ್ಬಂದಿ ವರ್ಗ, ನಮ್ಮ ಶಿಕ್ಷಣ ಶಿಕ್ಷಣಾಧಿಕಾರಿಗಳು, ಇತರ ಗಣ್ಯರು ತಮ್ಮ ಸಹಕಾರದಿಂದ ಇಂಥ ಒಂದು ಕಾರ್ಯಕ್ರಮ ಆಯ್ತು ಅಂತ ಹೇಳಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತಮಗೆಲ್ಲ ಅರ್ಪಿಸುತ್ತೇನೆ. ಇನ್ನ ಒಂದು ಅನೌನ್ಸ್ಮೆಂಟ್ ಮಾಡ್ಬೇಕಂತ ಮಾಡಿದ್ದೆ. ನಮ್ದು ಪಿ ಯು ಕಾಲೇಜಲ್ಲಿ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಮೂರು ಐತೆ. ಇಷ್ಟೆಲ್ಲ ಉತ್ಸುಕತೆಯನ್ನು ಕೂಡಿದ ಕಾರ್ಯಕ್ರಮ ನೀವು ಅಟೆಂಡ್ ಆಗಕತ್ತೀರಿ. ಪ್ಲಸ್ ಪ್ರತಿಯೊಬ್ಬರು ಶಾಣೆ ಅಲ್ಲ, ಆದ್ರೆ ನೈಂಟಿ ಏಟ್ ಪ್ಲಸ್ ಪರ್ಸೆಂಟೇಜ್ ಯಾರು ತಗೊಂಡು ಪಾಸ್ ಆಗ್ತೀರಿ ಅವ್ರಿಗೆ ನಮ್ಮ P U first year, second year without any fees ನಾವು ಕಾಲೇಜ್ನ ಕಲಿಸ್ಬೇಕಂತ ಹೇಳಿ ಡಿಸೈಡ್ ಮಾಡ್ತೀವಿ. ಪ್ಲಸ್ ನಮ್ಮ ಕಾಲೇಜ್ನಾಗ ನೈಂಟಿ ಫೈವ್ ಪರ್ಸೆಂಟ್ ಪ್ಲಸ್ ತಗೊಂಡು ಪಿ ಯು ಸೆಕೆಂಡ್ ಇಯರ್ ಯಾರಾದ್ರೂ ಪಾಸ್ ಆದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಕೊಟ್ಟು ಮುಂದೆ ಕಳಿಸ್ಬೇಕು ಅಂತ ನನ್ನ ವಿಚಾರ ಇಟ್ಕೊಂಡಿದ್ದೇನೆ. ತಮಗೆಲ್ಲರಿಗೂ ಆ, ಈ ಬರೋ ಬರ್ತಿರುವಂತ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ದೇವರ ತಾವು ಪ್ರಯತ್ನ ಕಷ್ಟಪಟ್ಟು ಮಾಡಿದ್ರಿ, ದೇವರ ಆಶೀರ್ವಾದ ತಮ್ಗಿರ್ಲಿ. ಎಲ್ಲರೂ ಡಿಸ್ಟಿಂಕ್ಷನ್ ಮೇಲ್ಗಡೆ ಪಾಸ್ ಆಗಿ ಒಳ್ಳೆ ಒಳ್ಳೆ ಕಾಲೇಜ್ಗಳಲ್ಲಿ ಕಲಿತು ಒಳ್ಳೆ ಆ ಡಿಗ್ರಿಗಳನ್ನ ಮಾಡಿಕೊಂಡು.
ಅಂದ್ರೆ ನಮ್ಮ ಸರ್ಕಾರಿ ಶಾಲೆ, ಅರೆ ಅರೆ ಸರ್ಕಾರಿ ಅಂದ್ರೆ ಅನ್ಏಡೆಡ್, ಏಡೆಡ್, ಆಮೇಲೆ ಸರ್ಕಾರಿ, ಈ ಎಲ್ಲಾ ಶಾಲೆಗಳ ಮಕ್ಕಳೆಲ್ಲ ನಮಗ ಕೊಡ್ರಿ ಸರ್, ನಾವು ಖಂಡಿತ ಒಂದು ಒಳ್ಳೆಯ ಕಾರ್ಯಾಗಾರವನ್ನು ಮಾಡ್ತೀವಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಸಿರಟ್ಟಿಯಲ್ಲಿ ಸಹ ನಾವು ಇಂಥ ಇದೊಂದು ಮತ್ತೊಂದು ಕಾರ್ಯಾಗಾರವನ್ನು ಇದೇ ರೀತಿ ನಾವು ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಇರುವಂತ ಎಲ್ಲಾ ಸಿಬ್ಬಂದಿಗೂ ಮತ್ತು ಎಲ್ಲಾ ಸರ್ವ ಸದಸ್ಯರಿಗೂ ನನ್ನ ತಾಲೂಕು ಆಡಳಿತದ ಪರವಾಗಿ ಮತ್ತೊಂದು ಸರಿ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Next S S L C ಮಕ್ಕಳ ವಿಚಾರ ಹೇಳೋದಾದ್ರೆ, ಈಗಾಗಲೇ ನಮ್ಮ ಅವಳಿ ತಾಲೂಕುಗಳಲ್ಲಿ ಬಹಳಷ್ಟು ಮುಖ್ಯೋಪಾಧ್ಯಾಯರು ನನಗೆ ಮೊನ್ನೆ ಬರೆದುಕೊಂಡಿದ್ದಾರೆ, ಎಲ್ಲರೂ ನೈಂಟಿ ಫೈವ್ ಮೇಲೆ ನಾವು ಪರ್ಸೆಂಟೇಜ್ ಅನ್ನ ಮಾಡಿಕೊಡ್ತೀವಿ ಅಂತ ಹೇಳಿ ನಮ್ಮ ಸರ್ಕಾರಿ ಶಾಲೆಯ ಎಲ್ಲಾ ಮುಖ್ಯೋಪಾಧ್ಯಾಯರು ಬರೆದುಕೊಟ್ಟಿದ್ದಾರೆ. ಅವರಿಗೆ ಎಲ್ಲಾ ಮಕ್ಕಳ ಪರವಾಗಿ ಅವರಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇನೆ. ಎರಡನೇದಾಗಿ ಅನ್ಏಡೆಡ್ ಅನ್ಏಡೆಡ್ ಅಲ್ಲಿ ಅಂದ್ರೂ ನಮ್ಮ ಒಳ್ಳೆ ಫಲಿತಾಂಶವನ್ನ ಈ ಹಿಂದೆನೂ ಕೊಟ್ಟಿದ್ದಾರೆ, ಈ ಸರಿನೂ ಕೊಡ್ತಾರೆ ಅನ್ನುವಂಥದ್ದನ್ನ ನಾನು ಬಾ ನೋಡ್ಕೊಂಡಿದ್ದೀನಿ, ಭಾವಿಸಿದ್ದೀನಿ, ನೋಡಿದ್ದೀನಿ.